ಹರಿ ಓಂ. ಇವತ್ತು ಹೆಚ್ಚಾಗಿ ಪ್ರಚಲಿತವಾಗಿರುವ ಶಬ್ದ, ಅರ್ಥ ಅನರ್ಥಕ್ಕೆ ಕಾರಣವಾಗಿರುವಂಥದ್ದು ಹಿಂದೂ. ಹಿಂದೂ ಅಂದರೆ ಏನು? ಬೇರೆ ಬೇರೆ ಅರ್ಥಗಳಿರ್ಬೋದು, ಆದರೆ ವೇದದ ಆಧಾರದಲ್ಲಿ ಜೀವನ ಸಾಗಿಸುವವನು ಹಿಂದೂ. ನಾವೆಲ್ಲರೂ ವೇದ ಫಾಲೋ ಮಾಡ್ತೇವೆ ಅಲ್ವಾ? ಆದರೆ ಎಷ್ಟು ಶೇಕಡ ಫಾಲೋ ಮಾಡ್ತೇವೆ ಅದನ್ನು ವಿಚಾರ ಮಾಡೋಣ. ಮತ್ತೆ ಫಾಲೋ ಅಂತೂ ಖಂಡಿತ ಮಾಡ್ತೇವೆ, ಅದರಿಂದ ನಾವು ಹಿಂದೂಗಳು. ಸರಿ, ನೆಕ್ಸ್ಟ್ ಇನ್ನೊಂದು ಕಡೆ ವಿವರಣೆ ಬರ್ತದೆ. ಎಲ್ಲಿ ಅಂತ ಹೇಳಿದರೆ, ರಾಮಕೋಶ ಎಂಬ ಪುಸ್ತಕದಲ್ಲಿ ಈ ಶಬ್ದಗಳಿದೆ. ಇದನ್ನು ಸರಿಯಾಗಿ ಅರ್ಥ ವಿಚಾರ ಮಾಡಿ. ಹಿಂದೂರ್ದುಷ್ಟೋ ನ ಭವತಿ ನ ಅನಾರ್ಯೋ ನ ವಿದೂಷಕಃ ಸದ್ಧರ್ಮಪಾಲಕೋ ವಿದ್ವಾನ್ ಶ್ರೌತಧರ್ಮ ಪಾರಾಯಣ. ಹಿಂದೂ ಎಂದೆಂದಿಗೂ ದುಷ್ಟ ದುರ್ಜನನಾಗನು, ಹೀನನಾಗನು, ಸಜ್ಜನರನ್ನು ನಿಂದಿಸನು. ಅವನು ಸದೈವ ಸದ್ಧರ್ಮ ಪಾಲಕನು. ಅವನು ವೇದ ವಿಧಿಸಿದ ತನ್ನ ಧರ್ಮ ಕರ್ಮಗಳಲ್ಲಿ, ಅಂದರೆ ಕರ್ತವ್ಯ ಕರ್ಮಗಳಲ್ಲಿ ನಿತ್ಯ ನಿರತನು. ವಿವೇಕ ಚೂಡಾಮಣಿಯಲ್ಲಿ 359ನೇ ಶ್ಲೋಕ ಕೂಡ ಇದರ ಬಗ್ಗೆ ರೆಫರೆನ್ಸ್ ಇದೆ. ಆದರೆ ಅಲ್ಲಿ ಸ್ವಲ್ಪ ಶಬ್ದ ಬೇರೆ ಉಂಟು. ಆರ್ಯ ಅಂತ ಶಬ್ದ ಉಂಟು. ಆರ್ಯರು ಅಂದರೆ ಯಾರು? ಎರಡನೇ ಗೀತೆ ಎರಡನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಅನಾರ್ಯ ದುಸ್ತಂ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ 5000 ವರ್ಷದ ಹಿಂದೆ ಏನಂತ ಹೇಳಿ, ಆರ್ಯರಿಗೆ ಅಯೋಗ್ಯವಾದದ್ದನ್ನು ಯಾಕೆ ಮಾಡ್ತೀನಿ ನೀನು? ಸಮತ್ವ ಯಾಕೆ ಪಾಲಿಸುವುದಿಲ್ಲ? ಆರ್ಯರು ಅಂದರೆ ಸಮತ್ವ ಅನುಷ್ಠಾನ ಮಾಡುವವರು. ಯಾವ ರೀತಿ ಸಮತ್ವ? ಶ್ರೀರಾಮಚಂದ್ರ ಆರ್ಯಪುತ್ರ. 7000 ವರ್ಷದ ಹಿಂದೆ ರಾಮಾಯಣ ನಡೆಯಿತು, ಸರಿ, ಘಟಿಸಿತು. ರಾಮ ರಾವಣರ ಯುದ್ಧ ಆಯಿತು, ಎಲ್ಲವೂ ಸರಿ. ಆದರೆ ರಾಮ ಮಾಡಿದ್ದೇನು? ಸಿಂಹಾಸನ ಇರಲಿ, ವನವಾಸ ಇರಲಿ, ಖುಷಿಯಲ್ಲಿದ್ದ, ಅದೇ ಸಮತ್ವ. ಹೀಗೆ ಸಮತ್ವ ನೋಡಲಿಕ್ಕೆ ನಮಗೆ ಸಾಧ್ಯವೋ? ಸಮತ್ವಂ ಯೋಗ ಉಚ್ಯತೆ ಅಂತ ಗೀತೆ ಸಾರ್ತಾ ಉಂಟು. ವಿಷ್ಣು ಸಹಸ್ರನಾಮದ 910ನೇ ಶಬ್ದ ಹೇಳ್ತದೆ ಊರ್ಜಿತ ಶಾಸನ. ಕರ್ತವ್ಯವನ್ನು ಯಥಾರ್ಥವಾಗಿ ನಿಭಾಯಿಸೋದು ಎದ್ದೇಳು. ಅಥವಾ ಅಲ್ಲಿ ಒಂದು ಶ್ಲೋಕ ಉಂಟು 910 ವಿಷ್ಣು ಸಹಸ್ರನಾಮದಲ್ಲಿ ಊರ್ಜಿತ ಶಾಸನಕ್ಕೆ ವಿವರಣೆ. ಶ್ರುತಿ ಸ್ಮೃತಿ ಮಮೈವಾಜ್ಞೆ ಯಸ್ತೆ ಉಲ್ಲಂಘ್ಯ ವರ್ತತೆ ಆಜ್ಞಾಶ್ಛೇದಿ ಮಮ ದ್ವೇಷಿ ಮದ್ಭಕ್ತೋಪಿ ನ ವೈಷ್ಣವ ಅಂತ. ಅಂದರೆ ಶ್ರುತಿ ಸ್ಮೃತಿಗಳು ನನ್ನ ಆಜ್ಞೆಗಳು ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಇವುಗಳನ್ನು ಯಾರು ಉಲ್ಲಂಘಿಸಿ ನಡೆಯುತ್ತಾರೋ ಅವರು ನನ್ನ ಭಕ್ತರಾಗಿರಬಹುದು, ಆದರೆ ಅವರು ನನ್ನ ಮೇಲೆ ನಂಬಿಕೆ ಇಟ್ಟವರಲ್ಲ, ಅಥವಾ ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಂಡವರಲ್ಲ, ಅವರು ನನ್ನ ವೈರಿಗಳು ಅಂತ ಹೇಳ್ತಾ ಇದ್ದಾನೆ. ಸರಿಯಾಗಿ ಆ ವಿಷ್ಣು ಸಹಸ್ರನಾಮದಿಂದ ಅರ್ಥ ನೀವೇ ಅರ್ಥೈಸಿಕೊಳ್ಳಿ. ನಾನು ಹೇಳುವ ಶಬ್ದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ 910 ಊರ್ಜಿತ ಶಾಸನ, ಇದು ಖಡಕ್ ಶಾಸನ, ಯಾರೂ ಇದನ್ನು ಮಿಕ್ಕಿ ಹೋಗುವ ಹಾಗಿಲ್ಲ. ನಮ್ಮ ಕೋರ್ಟ್ನಲ್ಲಿ ಏನು ಹೇಳ್ತಾರಲ್ಲ, ಅವರು ಸಾಕ್ಷಿ ಇಲ್ಲ ಅಂಥೇಳಿ ಬಿಟ್ಟು ಬಿಡ್ತಾರೆ. ಹಾಗೇನು ಇಲ್ಲಿ ನಡೆಯುವುದಿಲ್ಲ. ನಮ್ಮ ಆಂತರ್ಯದ CC ಕ್ಯಾಮರಾದಲ್ಲಿ ಎಲ್ಲವೂ ರಿಜಿಸ್ಟರ್ ಆಗ್ತದೆ. ನಾವು ಮಾಡಿದ್ದೆಲ್ಲ, ನೋಡಿದ್ದು, ಕೇಳಿದ್ದು, ವಿಚಾರ ಮಾಡಿದ್ದು ಎಲ್ಲ ನಮಗೆ ತಿಳಿಯದೇ ರಿಜಿಸ್ಟರ್ ಆಗ್ತದೆ. ಸೊ ಅದನ್ನು ಯಾರೂ ಎಸ್ಕೇಪ್ ಮಾಡುವ ಹಾಗೆ ಇಲ್ಲವೇ ಇಲ್ಲ. ಅದು ರಾವಣ ಇರಲಿ, ದುಶ್ಯಾಸನ ಇರಲಿ, ದುರ್ಯೋಧನ ಇರಲಿ, ಇನ್ನೊಬ್ಬ ಇರಲಿ, ಮತ್ತೊಮ್ಮೆ ಅದು ಇದು ಕರ್ಮಭೂಮಿ. ಈ ಕರ್ಮಭೂಮಿಯಲ್ಲಿ ಕರ್ಮಫಲ ಇದ್ದೇ ಇದೆ. ಅದಕ್ಕೆ ಉದಾಹರಣೆ ಅದು ಯಾರು, ಈಗ ನೆನಪು ಬರೋದಿಲ್ಲ, ಸರಿ, ಅದು ಬೇಡ. ಸೊ ಇಲ್ಲಿ ಏನು ಹೇಳಿದ್ದು, ಶ್ರೌತ ಧರ್ಮ ಪಾರಾಯಣ ಮಾಡುವವನು ಹಿಂದೂ. ಶ್ರೀಕೃಷ್ಣ ಪರಬ್ರಹ್ಮಾರ್ಪಣ ಮಸ್ತು.